ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಲಕ್ಷಾಂತರ ರೂಪಾಯಿ ಲಾಭಾಂಶದಲ್ಲಿ ಮುನ್ನಡೆಯುತ್ತಿರುವ ಸುಗಟೂರು ವಿವಿಧೋದ್ದೇಶ ಸಹಕಾರ ಸಂಘ ಅಧ್ಯಕ್ಷ ಅಂಕತಟ್ಟಿ ಎಸಿ ಭಾಸ್ಕರ್ ಬಾಬು ಘೋಷಣೆ. ಕೋಲಾರ ತಾಲೂಕು ಸುಗಟೂರು ಗ್ರಾಮದಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯು ಶನಿವಾರ ಸಂಘದ ಅಧ್ಯಕ್ಷ ಅಂಕತಟ್ಟಿ ಎ ಸಿ ಬಾಬುರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕೋಲಾರ ಡಿಸಿಸಿ ಬ್ಯಾಂಕಿನ ವ್ಯವಸ್ಥಾಪಕರಾದ ಎಂ ಅಮರೇಶ ರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಸುಗಟೂರು ಎಸ್ಎಫ್ಎಸ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಪುಟ್ಟರಾಜು ಅವರು ಭಾಗವಹಿಸಿದ್ದರು. ಉಪಾಧ್ಯಕ್ಷರಾದ ರುಕ್ಕಮ್ಮ, ಹಿರಿಯ ಸದಸ್ಯರಾದ ತೊಟ್ಲಿ ವೆಂಕಟರಾಮರೆಡ್ಡಿ, ಮಾಜಿ ಉಪಾಧ್ಯಕ್ಷರಾದ ಅಮರನಾರಾಯಣ ಸ್ವಾಮಿ, ತುರಂಡಳ್ಳಿ ವೆಂಕಟರಮಣಪ್ಪ, ಎಂಎಸ್ ರಮಣಾರೆಡ್ಡಿ, ಗೌಡಳ್ಳಿ ಗೋಪಾಲಪ್ಪ, ವೆಂಕಟಮ್ಮ, ಸವಿತಾ ಎನ್ ಶೆಟ್ಟಿ, ಸವಿತಾ ಎನ್ ನಾಗೇಶ್ ಶೆಟ್ಟಿ, ಅಂಕತಟ್ಟಿ ಹನುಮೇಗೌಡ, ಸೈಯದ್ ಸಿರಾಜ್ ಮುಂತಾದವರು ಭಾಗವಹಿಸಿದ್ದರು. Kittandur Venkataram, Punch news, Kolar.
A C Bhaskar ಅಧ್ಯಕ್ಷರು, ಸುಗಟೂರು ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಮಿತ್ತ ಸುಗಟೂರು. ಈ ದಿವಸ ನಮ್ಮ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಯನ್ನು ಏರ್ಪಡಿಸಿದ್ವಿ. ನಮ್ಮ ಸಂಘದಿಂದ ಸುಮಾರು ಕಳೆದ ವರ್ಷ ಐವತ್ತೆರಡು ಲಕ್ಷ ರೂಪಾಯಿ ಅಷ್ಟು ಗೊಬ್ಬರನ ಮಾರಾಟ ಮಾಡಿದ್ದೀವಿ. ಒಂದು ಹದಿನೆಂಟು ಲಕ್ಷ ರೂಪಾಯಿ ಬೂಸ ಮಾರಾಟ ಮಾಡಿದ್ದೀವಿ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹನ್ನೆರಡು ಕೋಟಿ ಮೂವತ್ತೊಂದು ಲಕ್ಷ ರೂಪಾಯಿ ನಮ್ಮ ಸಂಘ ಲಾಭ ಗಳಿಸಿದೆ. ಸಂಘ ಭಾಳ ಆರೋಗ್ಯಕರವಾಗಿದೆ. ಸುಮಾರು ಐನೂರ ನಲವತ್ತು ಜನ ರೈತರಿಗೆ ಏಳು ಕೋಟಿ ರೂಪಾಯಿ ಕೆ ಸಿ ಸಿ ಸಾಲ ಕೊಟ್ಟಿದ್ದೀವಿ. ಒಂದು ಹನ್ನೊಂದು ಜನಕ್ಕೆ ಎಂಬತ್ತು ಲಕ್ಷ ರೂಪಾಯಿ ಮಧ್ಯಮಾವಧಿ ಸಾಲ ಕೊಟ್ಟಿದ್ದೀವಿ. ಮುನ್ನೂರ ಎಪ್ಪತ್ತೆರಡು ಸಂಘಗಳಿಗೆ ಹತ್ತೊಂಬತ್ತು ಕೋಟಿ ರೂಪಾಯಿ ಎಸ್ I G ಸಾಲ ಕೊಟ್ಟಿದ್ದೀವಿ. ಹಾಗೂ ಅದರ ಮರುಪಾವತಿ ಕೂಡ ಶೇಕಡ ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತು ಪರ್ಸೆಂಟ್ ಇದೆ. ಭಾಳ ಆರೋಗ್ಯಕರವಾಗಿ ಸಂಘ ನಡೀತಾ ಇದೆ. ಸಂಘ ಈಗಾಗಲೇ ಆನ್ಲೈನ್ ಮುಖಾಂತರ ವ್ಯವಹಾರ ಮಾಡ್ತಾ ಇದ್ವಿ. ಸುಮಾರು ಹೋಬಳಿಯ ಐದು ಸಾವಿರದ ಇನ್ನೂರು ಜನ ಪಡಿತರದಾರರಿಗೆ ನಾವು ಸಂಘದಿಂದ ಯಾವುದೇ ದೂರು ದುಮ್ಮಾನಗಳಿಲ್ಲದೆ ಇರತಕ್ಕಂಥ ರೇಷನ್ ವಿತರಣೆ ಮಾಡ್ತಾ ಇದ್ದೀವಿ. ಸರ್ಕಾರದ ಸವಲತ್ತನ್ನು ಪ್ರಾಮಾಣಿಕವಾಗಿ ಜನರಿಗೆ ತಲುಪಿಸ್ತಾ ಇದ್ದೀವಿ. ಹಾಗೂ ಕಳೆದ ವರ್ಷದಲ್ಲಿ ನಾವು ನಮ್ಮ ಹೋಬಳಿಯ ಪ್ರತಿ ಕುಟುಂಬಕ್ಕೂ ಸುಮಾರು ಎಂಟು ಸಾವಿರ ರೇಷನ್ ಕ ಇದು ಕ್ಯಾಲೆಂಡರ್ಗಳನ್ನ ವಿತರಣೆ ಮಾಡಿದ್ದೀವಿ. ಉಚಿತವಾಗಿ ಕ್ಯಾಲೆಂಡರ್ನ ಉಚಿತ ಮಾಡಿದ್ದೀವಿ. ಮುಂದೆ ಸಹ ಸಂಘ ಆರೋಗ್ಯಪೂರ್ವಕ ಹೋಗ್ಬೇಕಂದ್ರೆ ರೈತರು ಹಾಗೂ ಸದಸ್ಯರು ಸಾಲ ಮರುಪಾವತಿಯನ್ನು ಸಕಾಲಕ್ಕೆ ಮಾಡಬೇಕು ಅಂತ ಕೇಳ್ಕೊಳ್ತಾ, ಹಾಗೂ ಹೊಸ ಸದಸ್ಯರಿಗೆ ಹಾಗೂ ರೈತರಿಗೆ ಕೆ ಸಿ ಸಿ ಸಾಲ ಮತ್ತೆ ಐದು ಕೋಟಿ ಕೊಡಬೇಕು ಅಂತ ಒಂದು ಗುರಿ ಹಾಕ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಾವು ನಮಗೆ ಡೆಪಾಸಿಟ್ ಬೇಕು. ದಯವಿಟ್ಟು ರೈತ ಬಾಂಧವರು, ಸುಗಟೂರು ಹೋಬಳಿ ಸರ್ವ ಸದಸ್ಯರು ಕೂಡ ನಾವು ಏನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಠೇವಣಿ ಇಡ್ತೀವಿ, ಅದನ್ನು ನಮ್ಮಲ್ಲಿ ದಯವಿಟ್ಟು ಸಹಕಾರ ಸಂಘದ ಮುಖಾಂತರ ಠೇವಣಿ ಇಟ್ಟರೆ ನಮಗೆ ಡಿ ಸಿ ಬ್ಯಾಂಕು ಅನುಕೂಲ ಆಗುತ್ತೆ, ಹಾಗೂ ನಮ್ಮ ಸೊಸೈಟಿಗೂ ಅನುಕೂಲ ಆಗುತ್ತೆ, ಹಾಗೂ ರೈತರಿಗೆ ಮತ್ತಷ್ಟು ಸಾಲ ಕೊಡೋಕ್ಕೆ ನಮ್ಗೆ ಶಕ್ತಿ ಬರ್ತದೆ ಅಂತ ಹೇಳ್ತಾ ದಯವಿಟ್ಟು ನಾನು ರೈತ ಬಾಂಧವರಲ್ಲಿ ಡೆಪಾಸಿಟ್ ಕೊಡ್ಬೇಕು ನಮಗೆ ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ. ಒಟ್ಟು ಸುಮಾರು ಸಾವಿರದ ಎಂಟುನೂರು ಷೇರುದಾರರಿದ್ದಾರೆ. ಈ ವರ್ಷ ಮತ್ತಷ್ಟು ಅದನ್ನು ಜಾಸ್ತಿ ಮಾಡಬೇಕು ಅಂತ ಗುರಿ ಹಾಕ್ಕೊಂಡಿದ್ದೀವಿ. ಆಮೇಲೆ ಷೇರನ್ನು ಯಾವತ್ತು ನಾವು ಮುಕ್ತವಾಗಿ ಕೊಡ್ತೀವಿ. ನಾವೇನು ಬ ಯಾರಿಗೆ ಕೊಡಲ್ಲ, ಯಾರಿಗೆ ಕೊಡೋದು ಅಂತೇನಿಲ್ಲ. ಯಾರೇ ಬಂದರೂ ಕೂಡ ನಾವು ಷೇರನ್ನು ಮುಕ್ತವಾಗಿ ಕೊಡ್ತೀವಿ.